ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನಿನ್ನೆ ಒಬ್ಬರಿಗೆ ಹುಷಾರಿಲ್ಲ, ಎಲ್ಲರೂ ಪ್ರಾರ್ಥನೆ ಮಾಡ್ರಿ ಅಂತ ಹೇಳಿ ಕೇಳಿದ್ದೆ. ಖಂಡಿತ ಎಲ್ಲರೂ ಕೂಡ ಸ್ಪಂದಿಸಿದರ. ಅಂದರೆ ನಾವು ಯಾರಿಗಾದರೂ ಒಳ್ಳೆಯದನ್ನು ಬಯಸಿದರೆ, ವಿಶ್ ಮಾಡಿದ್ರೆ ಖಂಡಿತ ಅದು ನಮಗೆ ಮರಳಿ ಸಿಗುತ್ತೆ ಸ್ನೇಹಿತರೆ. ಇದನ್ನೇ ಕರ್ಮ ಅಂತ ಹೇಳೋದು. ಹಾಗಾಗಿ ಎಲ್ಲರಿಗೂ ಕೂಡ ಬಾಬಾರವರ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ, ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೈಗೂಡಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಚಾತುರ್ಮಾಸ ಒಂದು ವಿಶೇಷವಾದ ಮಾಸ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮಾಸದಲ್ಲಿ ನಾವು ಮಾಡುವ ಪೂಜೆ ವ್ರತಗಳಿಗೆ ಬಹಳ ವಿಶೇಷವಾದ ಫಲ ಸಿಗುತ್ತೆ, ಅಂದರೆ ದ್ವಿಗುಣ ಫಲ ಸಿಗುತ್ತೆ ಸ್ನೇಹಿತರೆ. ಈ ಸಮಯದಲ್ಲಿ, ಈ ಚಾತುರ್ಮಾಸದ ಸಮಯದಲ್ಲಿ ಯಾವುದೇ ಗುರುಗಳಾಗಿರ್ಬೋದು, ಯಾವುದೇ ಒಂದು ಋಷಿಮುನಿಗಳಾಗಿರ್ಬೋದು, ಒಂದು ಕಡೆಯಿಂದ ಒಂದು ಕಡೆ ಸಂಚಾರ ಮಾಡೋದಿಲ್ಲ ಸ್ನೇಹಿತರೆ. ಒಂದು ನಿರ್ದಿಷ್ಟವಾದ ಜಾಗದಲ್ಲಿ ಒಂದು ಸಂಕಲ್ಪವನ್ನು ಮಾಡಿ ಅಲ್ಲಿ ಕುಳಿತು ದೇವರ ಧ್ಯಾನವನ್ನು ಮಾಡಿ ಯಾವುದೇ ರೀತಿಯ ಸಾಧನೆ ಆಗಿರಲಿ ಮಾಡ್ಕೊಳ್ತಾರೆ ಸ್ನೇಹಿತರೆ. ಅಂತಹ ವಿಶೇಷವಾದ ಫಲ ಸಿಗುವ ಮಾಸವೇ ಚಾತುರ್ಮಾಸವಾಗಿದೆ. ಈ ಸ್ನೇಹಿತರೆ, ತುಂಬ ಜನ ದುಃಖದಲ್ಲಿದ್ದೀರಾ, ಕಷ್ಟದಲ್ಲಿದ್ದೀರಾ, ಗಂಡನಿಗೆ ಕೆಲಸ ಇಲ್ಲ, ಕೆಲಸ ಕಳೆದು ಹೋಗಿದೆ, ಹಾಗಾಗಿ ಕೆಲಸ ಸಿಗಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀರಾ. ಹಾಗೆ ಕೆಲವರಿಗೆ ದುಡ್ಡಿನ ಸಮಸ್ಯೆ ಆಗಿದೆ, ಇನ್ನು ಕೆಲವರಿಗೆ ಏನಾದರೂ ಒಂದು ಹೊಸ ಕೆಲಸ ಶುರು ಮಾಡಬೇಕು ಅಂತೇಳಿ ಮನಸ್ಸಲ್ಲಿ ಬಯಕೆ ಇದೆ. ಹಾಗೆ ಕೆಲವರು ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ ಅಂತ ಸಮಸ್ಯೆಯನ್ನು ಹೇಳ್ಕೊಂಡಿದ್ದೀರಾ. ಹಾಗೆ ನನ್ನ ಗಂಡ ಕುಡಿತಾ ಇದ್ದಾರೆ, ಇನ್ನೂ ಅನೇಕ ರೀತಿಯ ಸಮಸ್ಯೆಗಳಲ್ಲಿ ಇದ್ದೀರಾ, ಇಲ್ಲ ಅಂತಲ್ಲ. ಹಾಗೆ ಕೆಲವೊಂದು ಪರಿಹಾರಗಳನ್ನು ಹೇಳಿದ್ದೀನಲ್ಲ, ಅವುಗಳನ್ನು ಮಾಡಿಕೊಂಡು ಎಲ್ಲ ಒಳ್ಳೆಯದಾಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ, ಫೋನ್ ಮಾಡಿ ಹೇಳಿದವರು ಇದ್ದೀರಾ ಅಲ್ವಾ ಸ್ನೇಹಿತರೆ. ಯಾವುದೋ ಒಂದು ಸೇವೆ ಮಾಡಿ ಅದರಲ್ಲಿ ನೀವು ಫಲ ಕಂಡಿದ್ದೀರಾ ಅಂದರೆ ಖಂಡಿತ ಅದರಲ್ಲಿ ನಿಮ್ಮ ನಂಬಿಕೆಯ ಶ್ರಮ ಇತ್ತು, ಅದಕ್ಕೋಸ್ಕರನೇ ಆ ಗುರು ನಿಮಗೆ ಫಲ ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂದರೆ ಇಲ್ಲಿ ಆಗಲ್ಲ ಅಂತ ಹೇಳಿ ಅಂದ್ಕೊಳ್ಬಾರ್ದು, ಆಗತ್ತೆ ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು. ನಮ್ಮ ಕರ್ಮಗಳನ್ನು ಒಳ್ಳೆಯ ರೀತಿಯಲ್ಲಿ ವೃದ್ಧಿಸ್ಕೊಂಡಾಗ ಆ ಭಗವಂತನ ಅನುಗ್ರಹ ಆಶೀರ್ವಾದ ಖಂಡಿತವಾಗಿ ನಮಗೆ ಸಿಗುತ್ತೆ ಸ್ನೇಹಿತರೆ. ನಮ್ಮ ಜೀವನವನ್ನು ಸರಿಪಡಿಸಬೇಕು, ನಮ್ಮ ಜೀವನವನ್ನು ಒಂದು ಒಳ್ಳೆಯ ದಡವನ್ನು ಸೇರಿಸಬೇಕು ಅಂತಲೇ ಆ ಗುರುವು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ. ಖಂಡಿತ ಎಲ್ಲ ಒಳ್ಳೆಯದಾಗತ್ತೆ, ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ್ರಿ. ಆ ಬಾಬಾನಿಗೂ ಕೂಡ ಅನೇಕ ರೀತಿಯ ಕಷ್ಟಗಳಿದ್ವು, ಸಮಸ್ಯೆಗಳನ್ನು ಕೊಟ್ಟರು ಜನ, ಅದನ್ನೆಲ್ಲ ಎದುರಿಸಿ ನಿಂತು ಇವತ್ತು ದೇವರಾಗಿ ಕುಳಿತಿದ್ದಾರೆ. ಅಂದರೆ ಅವರು ಕೂಡ ಎಲ್ಲವನ್ನ ತಾಳ್ಮೆಯಿಂದ ಸಹಿಸಬೇಕು, ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಇದರಿಂದ ನಮಗೆ ಮುಂದೆ ಒಳ್ಳೆಯ ಫಲವೇ ಸಿಗುತ್ತೆ ಅನ್ನೋದಕ್ಕೆ ಉದಾಹರಣೆಯಾಗಿ ನಿಂತಿದ್ದಾರಲ್ವ ಸ್ನೇಹಿತರೆ. ಇದನ್ನೇ ಕರ್ಮ ಅನ್ನೋದು. ಹಾಗಾಗಿ ನಮ್ಮ ಜೀವನದಲ್ಲಿ ಏನೆಲ್ಲ ಸಿಕ್ಕಿದೆಯಲ್ಲ, ಕೆಲವೊಮ್ಮೆ ನೋವು ಸಿಗ್ತಾ ಇದೆ, ಕೆಲವೊಮ್ಮೆ ಸಂಕಟ ಸಿಗ್ತಾ ಇದೆ ಅಂದರೆ ಖಂಡಿತ ಅದು ನಮ್ಮ ಕರ್ಮಕ್ಕನುಸಾರವಾಗಿ ನಮ್ಮನ್ನು ಹಿಂಬಾಲಿಸುತ್ತೆ. ತುಂಬ ಈಗ ನೋಡ್ರಿ, ಕೆಲವೊಮ್ಮೆ ಜೀವನದಲ್ಲಿ 6 ತಿಂಗಳು ನಾವು ತುಂಬ ಸಂತೋಷವಾಗಿರ್ತೀವಿ, 6 ತಿಂಗಳು ನಾವು ತುಂಬ ಕಷ್ಟದಲ್ಲಿರ್ತೀವಿ, ದುಃಖದಲ್ಲಿರ್ತೀವಿ. ಅದು ಯಾಕೆ ಅಂದರೆ ನಮ್ಮ ಸಂಚಿತ ಕರ್ಮದಲ್ಲಿ, ಅಂದರೆ ನಮ್ಮ ಹಿಂದಿನ ಜನ್ಮದಲ್ಲಿ ಏನಾಗಿರುತ್ತೆ ಅಂದರೆ ನಾವು ಸ್ವಲ್ಪ ದಿನ ಒಳ್ಳೆ ಸೇವೆಯನ್ನು ಮಾಡಿರ್ತೀವಿ, ಸ್ವಲ್ಪ ದಿನ ನಾವು ಏನೋ ಕೆಟ್ಟದನ್ನು ಮಾಡಿರ್ತೀವಿ. ಅದು ಎರಡರ ಪ್ರಮಾಣವೂ ಕೂಡ ಅಲ್ಲಿ ಹೋಗಿ ಸೇರ್ಕೊಂಡಿರುತ್ತೆ. ಆಗ ನಮ್ಮ ಜೀವನದಲ್ಲಿ ಅದು ನಮಗೆ ಭಾಗವಾಗಿಯೇ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅಂದರೆ ಅರ್ಧ ಆಯಸ್ಸು ನಾವು ಸುಖದಲ್ಲಿ ಕಳೆದ್ರೆ ಅರ್ಧ ಆಯಸ್ಸು ನಮ್ಮ ಕರ್ಮಕ್ಕನುಸಾರವಾಗಿ ನಾವು ದುಃಖ ಸಮಸ್ಯೆಗಳನ್ನು ಎದುರಿಸುವ ಸ್ಥಿತಿ ಬಂದೇ ಬರುತ್ತೆ ಸ್ನೇಹಿತರೆ. ಇವರು ನನಗೆ ಫೋನಲ್ಲಿ ಹೇಳಿದ್ದಾರೆ, ಮದುವೆ ಆದಾಗ ನಮ್ಮ ಜೀವನ ತುಂಬ ಸಂತೋಷ ಇತ್ತು, 12 ವರ್ಷದವರೆಗೂ ನಾವು ಬಹಳ ಗಂಡ ಹೆಂಡತಿ ಸುಖವಾಗಿದ್ವಿ, ಸಂತೋಷವಾಗಿದ್ವಿ, ನಮ್ಮ ಹತ್ರ ಎಲ್ಲ ರೀತಿ ಸಂಪತ್ತಿತ್ತು, ಆರಾಮಾಗಿದ್ವಿ, ನಾನು ಒಳ್ಳೆ ಜೀವನವನ್ನು ವ್ಯತೀತ ಮಾಡ್ತಾ ಇದ್ದೆ.
ಇತ್ತೀಚೆಗೆ ನನ್ನ ಜೀವನದಲ್ಲಿ ತುಂಬ ಸಮಸ್ಯೆಗಳು ಬಂದಿದ್ದಾವೆ, ನನ್ನ ಗಂಡನೂ ಕೂಡ ನನ್ನ ಮಾತನ್ನು ಕೇಳ್ತಾ ಇಲ್ಲ, ಇವರು ಗಂಡ ಹೆಂಡತಿ ಕೂಡ ಸರಿ ಇಲ್ಲ, ಮನೆಯಲ್ಲೂ ಕೂಡ ಆರ್ಥಿಕ ಬಿಕ್ಕಟ್ಟು ಉಂಟಾಗಿದೆ, ಏನಿದಕ್ಕೆ ಪರಿಹಾರ ಅಂತ ಕೇಳ್ತಾರೆ ಸ್ನೇಹಿತರೆ. ಇದೇ ಕರ್ಮ ಅನ್ನೋದು ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಸಮಸ್ಯೆಗಳು ಬಂದಿದ್ದಾವೆ ಅಂದರೆ ನಾವು ಹೆದರಬಾರ್ದು. ನಮ್ಗೆ ಈ ಸಮಸ್ಯೆ ಬಂದಿದೆಯಾ, ಖಂಡಿತ ಇದು ಸುಮ್ಮನೆ ಬಂದಿಲ್ಲ, ಇದಕ್ಕೂ ಒಂದು ಕಾರಣ ಇದೆ. ಇದು ಜನ್ಮದಲ್ಲಿ ನಾನು ಮಾಡಿದ ಕರ್ಮವನ್ನು ಈ ರೀತಿಯಾಗಿ ತೀರಿಸ್ತಾ ಇದ್ದೀನಿ ಅಂತೇಳಿ ನಾವೊಂದು ದೃಢ ಸಂಕಲ್ಪದಿಂದ ಅದನ್ನು ಎದುರಿಸುವ ದಾರಿಯನ್ನು ಕಂಡುಕೊಳ್ಬೇಕೇ ಹೊರತು ನಾವು ಕುಗ್ಗಿ ಕುಸಿಬಾರ್ದು ಸ್ನೇಹಿತರೆ. ಆ ಸಮಯದಲ್ಲಿ ನಾವು ಪ್ರಾಮಾಣಿಕವಾಗಿ ಶ್ರಮ ಪಡಬೇಕು, ಭಗವಂತನ ನಾಮಸ್ಮರಣೆ ಮಾಡಬೇಕು, ಅವನಲ್ಲಿ ನಾವು ಶರಣಾಗತಿಯನ್ನು ಹೊಂದಬೇಕು, ಸಮರ್ಪಣೆಯನ್ನು ಹೊಂದಿ ನಡೆಯೋ ಪ್ರಯತ್ನವನ್ನು ಮಾಡಿದಾಗ ಖಂಡಿತ ಆ ಭಗವಂತ ನಮ್ಮ ಮೇಲೆ ಕರುಣೆ, ಪ್ರೀತಿಯನ್ನು, ದಯೆಯನ್ನು ತೋರಿಸಿ ನಮ್ಮನ್ನು ರಕ್ಷಿಸ್ತಾರೆ, ದಡವನ್ನು ಸೇರಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಕೆಲವರು ನಮ್ಮ ಸಮಸ್ಯೆಗಳಿಗೆ ಒಂದು ಪರಿಹಾರ ತಿಳಿಸ್ರಿ ಅಂತ ಹೇಳಿ ಕೇಳಿದರು ಸ್ನೇಹಿತರೆ. ಹಾಗಾಗಿ ನಾನು ಒಂದು ಅದ್ಭುತವಾದ ಸರಳ ಪರಿಹಾರವನ್ನು ತಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಗುರುವಾರದ ದಿನ ನೀವು ಪೂಜೆ ಎಲ್ಲ ಮಾಡಿ ಮುಗಿಸ್ತೀರಲ್ಲ, ಆಗ ನೀವು 2 ಪೂರ್ಣ ಫಲವನ್ನು ತಗೊಳ್ಬೇಕು. ಅಂದರೆ ತೆಂಗಿನಕಾಯಿ, ಜುಟ್ಟಿರೋ 2 ತೆಂಗಿನಕಾಯಿಯನ್ನು ತಗೊಂಡು ಒಂದು ಹಳದಿ ಬಟ್ಟೆಯಲ್ಲಿ, ಬ್ಲೌಸ್ ಪೀಸ್ ಆಗಿರ್ಬೋದು, ಆ ಹಳದಿ ಬಟ್ಟೆಯಲ್ಲಿ ನೀವು ಆ 2 ತೆಂಗಿನಕಾಯಿಗಳನ್ನು ಇಟ್ಟು ಬಾಬಾರವರ ಎದುರಿಗೆ ಒಂದು ಹಳದಿ ಬಟ್ಟೆಯನ್ನು ಹಾಸಿ, ಅಂದರೆ ಮೂರ್ತಿ ಎದುರಿಗಾಗಿರ್ಬೋದು, ಫೋಟೋದ ಎದುರಿಗೆ ಹಾಸಿ, ನಂತರ ಅದರ ಮೇಲೆ 2 ಪೂರ್ಣ ಫಲವನ್ನು ಅಂದರೆ 2 ತೆಂಗಿನಕಾಯಿಗಳನ್ನು ಇಡಬೇಕು, ಜುಟ್ಟಿರೋ ತೆಂಗಿನಕಾಯಿನ ಇಡಬೇಕು. ನಂತರ ನಿಮ್ಮ ಕೈಯಲ್ಲಿ 9 ರೂಪಾಯಿ ಇಲ್ಲ 11 ರೂಪಾಯಿ ಕಾಣಿಕೆಯನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ಒಂದು ಸಂಕಲ್ಪ ಮಾಡಬೇಕು. ಬಾಬಾ, ನಾನು ಮಾಡಿರೋ ಎಲ್ಲ ತಪ್ಪುಗಳಿಗೆ ಕ್ಷಮೆ ಇರಲಿ ತಂದೆ, ನನಗೆ ತಿಳಿದೋ ತಿಳಿಯದೆಯೋ, ಯಾವ ಜನ್ಮದಲ್ಲಿ ಏನು ಮಾಡಿದೋ ನನಗೆ ಗೊತ್ತಿಲ್ಲ ತಂದೆ, ಅದಕ್ಕೋಸ್ಕರ ನಾನು ಈ ಜನ್ಮದಲ್ಲಿ ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀನಿ, ಕಷ್ಟಗಳನ್ನು ಎದುರಿಸ್ತಾ ಇದ್ದೀನಿ, ದುಃಖಗಳನ್ನು ಎದುರಿಸ್ತಾ ಇದ್ದೀನಿ ತಂದೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಕ್ಷಮಿಸ್ಬಿಡಿ, ನನಗೊಂದು ಒಳ್ಳೆಯ ದಾರಿಯನ್ನು ತೋರಿಸಿ, ನನ್ನ ಕೈ ಹಿಡಿದು ನಡೆಸಿ. ಅಂದರೆ ಮೊದಲು ನಾವು ನಮ್ಮ ಎಲ್ಲ ತಪ್ಪುಗಳಿಗೆ ಕ್ಷಮೆಯನ್ನು ಯಾಚಿಸಬೇಕು. ನಾವು ತಪ್ಪೇ ಮಾಡಿಲ್ಲ ಅಂತ ಹೇಳೋ ಹಾಗೆ ಇಲ್ಲ ಸ್ನೇಹಿತರೆ. ಯಾಕಂದರೆ ನಾವು ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು, ಕೆಟ್ಟದಾಗಿ ಯೋಚನೆ ಮಾಡಿದ್ರು, ಕೆಟ್ಟದನ್ನು ಬಯಸಿದ್ರು ಕೂಡ ಅದು ಕೂಡ ಕರ್ಮದ ಹೆಸರಲ್ಲಿ ತಪ್ಪೇ ಆಗಿರುತ್ತೆ ಸ್ನೇಹಿತರೆ. ಅಂದರೆ ನಾವು ಯಾರಿಗೋ ಅವಮಾನ ಮಾಡಿದ್ದೀವಿ, ನಮಗೆ ಗೊತ್ತಿಲ್ಲದೆ ಯಾರನ್ನೋ ಹೀಯಾಳಿಸಿದೀವಿ ಅಂದಾಗ ಕೂಡ ಅದು ಕರ್ಮದ ಹೆಸರಲ್ಲೇ ಸೇರ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಮನುಷ್ಯರು ಅಂದಮೇಲೆ ನಮ್ಮಿಂದ ಅನೇಕ ರೀತಿಯ ತಪ್ಪುಗಳು ಆಗೇ ಇರ್ತವೆ ಸ್ನೇಹಿತರೆ. ಹಾಗಾಗಿ ಮೊದಲು ನಾವು ತಪ್ಪಿಗೆ ಕ್ಷಮೆಯನ್ನು ಯಾಚಿಸಿ ಆ ಗುರುವಿನಲ್ಲಿ ಶರಣಾಗತಿಯನ್ನು ಅಂದರೆ ಸಮರ್ಪಣೆಯನ್ನು ಹೊಂದಿ ಅವರಲ್ಲಿ ಅವರ ಶರಣದಲ್ಲಿ ನಾವು ಹೋಗಬೇಕು. ನಂತರ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕು. ಅದು ಯಾವ ರೀತಿ ಅಂದರೆ, ಬಾಬಾ, ಇಷ್ಟೆಲ್ಲ ತಪ್ಪುಗಳನ್ನು ನಾನು ಮಾಡಿದರೂ ಕೂಡ ನನ್ನ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನೀವು ನನ್ನ ಕೈ ಹಿಡಿದು ನಡೆಸಲು ನನ್ನ ಜೀವನದಲ್ಲಿ ಪ್ರವೇಶ ಮಾಡಿದಿರಿ, ಅದಕ್ಕೋಸ್ಕರ ನಿಮಗೆ ಧನ್ಯವಾದಗಳು. ನಿಮ್ಮ ಪ್ರೀತಿ, ನಿಮ್ಮ ಅನುಗ್ರಹ, ಆಶೀರ್ವಾದ, ದಯೆ, ಕರುಣೆ ಸದಾ ನನ್ನ ಮೇಲಿದೆ ಬಾಬಾ, ಅದಕ್ಕೋಸ್ಕರನೇ ನೀವು ನನ್ನ ಜೀವನದಲ್ಲಿ ಬಂದಿರೋದು ಅಂತೇಳಿ ನಾವು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕು. ನಂತರ ನಾವೇನು ಮಾಡಬೇಕು, ಅವ್ರನ್ನ ಒಂದು ಪ್ರೀತಿ ಭಾವ ಅಂದರೆ ಗೌರವ, ಆದರದಿಂದ ಕಾಣುವ ಹಾಗೆ, ಬಾಬಾ ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ ಬಾಬಾ ಅಂತೇಳಿ ನಾವು ಅವರಿಗೆ ಆದರದಿಂದ ಸಮರ್ಪಣೆ ಆಗಬೇಕು ಸ್ನೇಹಿತರೆ. ಹಾಗೆ ನನ್ನನ್ನು ನಾನು ನಿಮ್ಮ ಪಾದಗಳಲ್ಲಿ ಸಮರ್ಪಣೆ ಮಾಡ್ಕೊಂಡಿದ್ದೀನಿ, ಖಂಡಿತ ನೀವು ನನ್ನ ಕೈಯನ್ನು ಬಿಡೋದಿಲ್ಲ, ನಾನು ಏನು ಅಂದ್ಕೊಂಡಿದ್ದೀನೋ ಜೀವನದಲ್ಲಿ ಅದನ್ನು ನಾನು ಸಾಧನೆ ಮಾಡ್ತೀನಿ.
ಯಾವುದೋ ಒಂದು ಕೆಲಸದ್ದೇ ಆಗಿರ್ಬೋದು, ವಿದ್ಯಾಭ್ಯಾಸದಲ್ಲೇ ಆಗಿರ್ಬೋದು, ಒಂದು ಮಗು ಪಡೆಯೋ ಸಂಕಲ್ಪನೇ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಸಮಸ್ಯೆ ಆಗಿರಲಿ, ಒಂದು ಅನಾರೋಗ್ಯದ ಸಮಸ್ಯೆ ಆಗಿರಲಿ, ಇವೆಲ್ಲವನ್ನ ಬಾಬಾರವರ ಪಾದಗಳಿಗೆ ಅರ್ಪಣೆ ಮಾಡಿ ಸಮರ್ಪಣೆ ಮಾಡ್ಕೊಳ್ಬೇಕು. ಅಡೆ ಬಾಬಾ ನಾನು ಅನ್ಕೊಂಡಿರೋ ಕೆಲಸವನ್ನ ನನಗೆ ಮಾಡಿಸ್ಕೊಟ್ಟೇ ಕೊಡ್ತಾರೆ, ಬಾಬಾ ನಾನು ಅನ್ಕೊಂಡಿರೋ ಎಲ್ಲವನ್ನ ಸರಿಪಡಿಸಿ ಕೊಡ್ತಾರೆ. ಅಂದರೆ ನಾನು ವಿದ್ಯಾಭ್ಯಾಸದಲ್ಲಿ ಮುಂದುವರಿಬೇಕು ಅಂದರೆ ಅದರಲ್ಲಿರುವ ಎಲ್ಲ ಅಡೆತಡೆಗಳನ್ನು ದೂರ ಮಾಡಿ, ನನ್ನ ಆಲಸ್ಯ, ಸೋಮಾರಿತನ ಇಂತಹವೆಲ್ಲವನ್ನ ದೂರ ಮಾಡಿ ಬಾಬಾ ನನಗೆ ಓದಲಿಕ್ಕೆ ಸಹಾಯ ಮಾಡ್ತಾರೆ, ನನಗೆ ಅದು ಅರ್ಥ ಆಗೋ ಹಾಗೆ ನನಗೆ ಸಹಾಯ ಮಾಡ್ತಾರೆ ಅನ್ನುವ ಭರವಸೆಯಿಂದ ನಾವಿರಬೇಕು. ಅಂದರೆ ಇರಬೇಕು. ಹಾಗೆ ನಮಗೆ ಹಣದ ಸಮಸ್ಯೆ ಇದೆ ಅಂದರೆ ಬಾಬಾ ನನಗೆ ಯಾವುದಾದ್ರೂ ರೂಪದಲ್ಲಿ ಹಣದ ಸಹಾಯವನ್ನು ಮಾಡ್ತಾರೆ. ಅದು ಪ್ರಾಮಾಣಿಕವಾಗಿ ನಾವು ದುಡಿದಿದ್ರಲ್ಲೇ ಆಗಿರ್ಬೋದು, ನಮ್ಗೆ ಯಾವುದೋ ರೀತಿಯಲ್ಲಿ ಹಣ ಬರಬೇಕಾಗಿತ್ತು ಅದು ಬರುವ ರೂಪದಲ್ಲೇ ಆಗಿರ್ಬೋದು, ಹಿಂದೆ ನಮ್ಮ ಪೂರ್ವಜರು ಮಾಡಿದ ಆಸ್ತಿಯೇ ಆಗಿರ್ಬೋದು, ಅದು ಬಂದು ನಮ್ಮ ಸೇರುವ ಗಳಿಗೆಯೇ ಆಗಿರ್ಬೋದು. ಈ ರೀತಿಯಾಗಿ ಎಲ್ಲೆಲ್ಲಿ ಅಡೆತಡೆಗಳಿರ್ತವೋ ಅವೆಲ್ಲವನ್ನ ನಿವಾರಣೆ ಮಾಡ್ತಾರೆ ಸ್ನೇಹಿತರೆ. ಜೀವನದಲ್ಲಿ ನಮ್ಗೆ ಏನೋ ಒಂದು ಸಿಗಬೇಕಾಗಿರತ್ತೆ, ನಮ್ಗೆ ಯಾರೋ ಹಣ ಕೊಡಬೇಕಾಗಿರತ್ತೆ, ನಮ್ಮದೇ ಆದ ಆಸ್ತಿ ಬರಬೇಕಾಗಿರತ್ತೆ, ಆದರೆ ಅದು ನಮಗೆ ಸಿಗ್ತಾ ಇರಲ್ಲ. ಯಾಕಂದರೆ ಅಡೆತಡೆ ಅಂದರೆ ಅದ್ರ ಬಗ್ಗೆ ನಮ್ಮ ಮನಸ್ಸಲ್ಲೇ ಒಂದು ನಕಾರಾತ್ಮಕತೆ ಇರುತ್ತೆ, ಸಿಗುತ್ತೋ ಇಲ್ಲೋ, ಕೊಡ್ತಾರೋ ಇಲ್ಲೋ, ಮೋಸ ಮಾಡಿಬಿಡ್ತಾರೋ ಏನೋ, ಈ ರೀತಿಯಾಗಿರುತ್ತೆ. ಪಟ್ಟು ಓದಿದ್ರೂ ಪಾಸ್ ಆಗ್ತೀನೋ ಇಲ್ಲೋ, ಈ ರೀತಿ ಗೊಂದಲಗಳಿಗೆ ಆಸ್ಪದ ಕೊಡಬೇಡ್ರಿ. ಅವರ ಪಾದಗಳಲ್ಲಿ ನಿಮ್ಮ ಇಚ್ಛೆಗಳನ್ನ ಸಮರ್ಪಣೆ ಮಾಡಿದಿರ ಅಂದಮೇಲೆ ಅದರಲ್ಲಿ ನೀವು ದೃಢ ವಿಶ್ವಾಸದಿಂದ ನಿಲ್ಲಬೇಕು. ಆಗ ಮಾತ್ರ ಆ ವಿಶ್ವಾಸವಾಗಿ ಅದನ್ನು ಬಾಬಾ ಬದಲಾಯಿಸಿ ಕೊಡ್ತಾರೆ. ಈ ರೀತಿಯ ಪ್ರಾರ್ಥನೆಯನ್ನು ನೀವು ಮಾಡಿಕೊಂಡು ಆ ಹಳದಿ ಬಟ್ಟೆಯಲ್ಲಿ ಆ ಎರಡು ತೆಂಗಿನಕಾಯಿಗಳನ್ನು ಕಟ್ಟಿ ಒಂದು ಕಡೆ ದೇವರ ಕೋಣೆಯಲ್ಲಿ ಇಟ್ಬಿಡಿ ಸ್ನೇಹಿತರೆ.
ನಿಮ್ಮ ಕೈಯಲ್ಲಿ ಹಿಡಿದು ಸಂಕಲ್ಪ ಮಾಡಿರ್ತೀರಲ್ಲ, ಪ್ರಾರ್ಥನೆ ಮಾಡಿರ್ತೀರಲ್ಲ, ಆ ಹಣವನ್ನು ಕೂಡ ಅದೇ ಬಟ್ಟೆಯಲ್ಲಿ ಕಾಯಿ ಜೊತೆ ಹಾಕಿ ಕಟ್ಬಿಡಿ.
ನೀವು ಇದೇ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಬಾಬಾ ನನ್ನ ತಪ್ಪನ್ನು ಕ್ಷಮಿಸ್ಬಿಡ್ರಿ, ಧನ್ಯವಾದಗಳು, ನನಗೆ ಎಲ್ಲ ರೀತಿಯಲ್ಲೂ ನನ್ನ ಜೀವನವನ್ನು ಸರಿ ಮಾಡ್ತಾ ಇರೋದಕ್ಕೆ ನಿಮಗೆ ಧನ್ಯವಾದಗಳು ಅಂತೇಳಿ ಧನ್ಯವಾದಗಳನ್ನು ಅರ್ಪಿಸ್ರಿ. ಹಾಗೆ ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ ಬಾಬಾ ಅಂತಲೂ ಹೇಳ್ರಿ. ಹಾಗೆ ಬಾಬಾ ನನಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದಾರೆ, ನಾನು ನನ್ನ ಜೀವನದಲ್ಲಿ ಏನು ಅಂದ್ಕೊಂಡಿದ್ದೀನೋ ಅದನ್ನು ಸಾಧನೆ ಮಾಡ್ತೀನಿ, ನಾನು ಏನು ಅಂದ್ಕೊಂಡಿದ್ದೀನೋ ಅದನ್ನು ಪಡೀತೀನಿ, ಎಲ್ಲ ಒಳ್ಳೆಯದಾಗತ್ತೆ, ನಮ್ಮ ಕುಟುಂಬ ಸುಭೀಕ್ಷವಾಗಿರುತ್ತೆ, ಆರೋಗ್ಯವಾಗಿರುತ್ತೆ, ನನ್ನ ಮಕ್ಕಳು ಕೂಡ ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಪ್ರಗತಿಯನ್ನು ಹೊಂದುತ್ತಾರೆ. ಇದೇ ರೀತಿ ನೀವು ದಿನನಿತ್ಯ ಆ ತೆಂಗಿನಕಾಯಿ ಮೇಲೆ ಇಲ್ಲಿ ತೆಂಗಿನಕಾಯಿ ಕಟ್ಟಿರ್ತೀರಲ್ಲ, ಆ ಗಂಟನ್ನೇನು ಬಿಚ್ಚೋದು ಬೇಡ ದಿನ, ಅದ್ರ ಮೇಲೆ ಕೈ ಇಟ್ಟು ಈ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ಹೂವಿಟ್ಟು ಈ ರೀತಿ ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿದಾಗ ಅದಕ್ಕೂ ಸಹ ಊದ್ಬತ್ತಿಯನ್ನು ಬೆಳಗ್ಬಿಡ್ರಿ ಸ್ನೇಹಿತರೆ. ಈ ಥರ ನೀವು ಗಣಪತಿ ಹಬ್ಬದವರೆಗೂ ಮಾಡಬೇಕು ಸ್ನೇಹಿತರೆ. ಅಲ್ಲಿವರೆಗೂ ಆ ಗಂಟನ್ನು ಕಟ್ಟಿ ಒಂದು ತಟ್ಟೆಯಲ್ಲಿ ದೇವ್ರ ಕೋಣೆಯಲ್ಲಿ ಇಟ್ಬಿಡ್ರಿ ಸ್ನೇಹಿತರೆ. ದಿನನಿತ್ಯ ನೀವು ಅಲ್ಲಿ ಇದೇ ರೀತಿ ಪ್ರಾರ್ಥನೆಯನ್ನು ಅದ್ರ ಮೇಲೆ ಒಂದು ಕೈ ಇಟ್ಟು ದಿನನಿತ್ಯ ನೀವು ಈ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಎಲ್ಲ ನನ್ನ ಕೆಲಸ ಕೈಗೂಡ್ತಾ ಇದೆ, ನನ್ನ ಎಲ್ಲ ಸಮಸ್ಯೆಗಳು ಬಗೆಹರಿದು ಎಲ್ಲ ಒಳ್ಳೆಯದಾಗತ್ತೆ. ಈ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಅವರವರ ಸಚ್ಚರಿತ್ರೆಯ ಒಂದು ಅಧ್ಯಾಯವನ್ನು ದಿನನಿತ್ಯ ಪಠಣ ಮಾಡ್ರಿ. ಬಾಬಾರವರ ಸಚ್ಚರಿತ್ರೆ ನನ್ನ ಹತ್ರ ಇಲ್ಲ, ಏನು ಮಾಡೋದು ಅಂದರೆ ಬಾಬಾರವರ ನಾಮ ಜಪವನ್ನಂತೂ 108 ಬಾರಿ ಮಾಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ನಿಮಗೆ ಯಾವಾಗ ಸಮಯ ಸಿಗುತ್ತೋ ಆ ಸಮಯದಲ್ಲಿ 5 ನಿಮಿಷಗಳ ಕಾಲ ಕುಳಿತುಕೊಂಡು ಬಾಬಾರವರನ್ನ ಸ್ಮರಿಸ್ಕೊಂಡು ನೀವು 108 ಬಾರಿ ಅವರ ನಾಮವನ್ನು ಜಪ ಮಾಡಿರಿ. 108 ನಾಮಾವಳಿಯ ವಿಡಿಯೋವನ್ನು ನಾನು ಹಾಕಿದ್ದೀನಿ ಸ್ನೇಹಿತರೆ.
ಇಲ್ಲ ಅಂದರೆ ನಾನು ಒಂದೇ ಒಂದು ನಾಮಾವಳಿಯನ್ನು 108 ಬಾರಿ ಹೇಳ್ತೀನಿ ಅಂದರೆ ಹಾಗೆ ಕೂಡ ಮಾಡ್ಬೋದು ಸ್ನೇಹಿತರೆ. ಓಂ ಸಾಯಿನಾಥಾಯ ನಮಃ ಅಂತಲೂ ಕೂಡ ನೀವು ನಾಮಾವಳಿಯನ್ನು 108 ಬಾರಿ ಹೇಳ್ಕೊಳ್ಬೋದು. ಭಕ್ತಿ, ಶ್ರದ್ಧೆ, ಏಕಾಗ್ರತೆ ಇರಬೇಕು. ಎಲ್ಲದಕ್ಕಿಂತ ಮಿಗಿಲಾಗಿ ನಂಬಿಕೆ ದೃಢವಾಗಿರಬೇಕು.
ಅದು ಸರಿಯಾಗೇ ಆಗುತ್ತೆ ಅನ್ನುವ ಭಾವ ಮುಖ್ಯವಾಗಿರಬೇಕು.
ಯಾಕೆ ಅನುಮಾನ ಪಡಬಾರ್ದು ಅಂದರೆ ನಾವು ಗುರುವಿನಲ್ಲಿ ಶರಣಾಗಿದ್ದೀವಿ, ಗುರುವಿನಲ್ಲಿ ಸಮರ್ಪಣೆಯಾಗಿದ್ದೀವಿ, ಅವರ ಪಾದಗಳಲ್ಲಿ ನಮ್ಮನ್ನು ನಾವು ಶರಣಾಗಿಸಿ ನಮ್ಮ ಇಚ್ಛೆಗಳನ್ನು ಶರಣಾಗಿಸಿದ್ದೀವಿ. ಅವರ ಪಾದಗಳಲ್ಲಿ ನಾವು ನಂಬಿಕೆ ಇಟ್ಟು ಶರಣಾಗಿದ್ದೀವಿ ಅಂದರೆ ಅನುಮಾನ ಪಡಬಾರ್ದು ಸ್ನೇಹಿತರೆ. ಬಾಬಾರವರು ಹೇಳಿರೋ ಕೊಟ್ಟ 11 ಭರವಸೆಗಳಲ್ಲಿ ಇದು ಒಂದು ಭರವಸೆ ಆಗಿದೆ ಅಲ್ವಾ? ನೀನು ಏನೇ ನೀಚಾತಿ ನೀಚ ಪಾಪ ಮಾಡಿರು, ಒಮ್ಮೆ ಪಶ್ಚಾತ್ತಾಪ ಪಟ್ಟು ನನ್ನ ಪಾದಗಳಿಗೆ ಶರಣಾಗು, ಖಂಡಿತ ನಿನ್ನ ಎಲ್ಲ ನೀಚಾತಿ ನೀಚ ಕರ್ಮಗಳನ್ನು ನಾನು ತಗೊಂಡು ನಿನ್ನ ಇಚ್ಛೆಗಳನ್ನು ಈಡೇರಿಸ್ತೀನಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ಆ ಮಾತಲ್ಲಿ ಭರವಸೆ ಇಡಿ, ಖಂಡಿತ ಬಾಬಾ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ, ಹಾಗೆ ನಿಮ್ಮ ಇಚ್ಛೆಗಳನ್ನು ಈಡೇರಿಸ್ತಾರೆ ಸ್ನೇಹಿತರೆ.
ಈ ವಾರ ಮಾಡೋಕ್ಕಾಗೋದಿಲ್ಲ, ಸೂತ್ಕ ಬಂದಿದೆ, ಡೇಟ್ ಆಗಿದ್ದೀನಿ ಅಂದರೆ ಖಂಡಿತ ಮುಂದಿನ ವಾರದಿಂದ ಶುರು ಮಾಡ್ಬೋದು ಸ್ನೇಹಿತರೆ. ಗಣಪತಿ ಹಬ್ಬದವರೆಗೆ ಈ ಪೂಜೆಯನ್ನು ಮಾಡಿ.
ಆಗಲ್ಲ ಅಂತ ಹೇಳಿ ಇಲ್ಲೇನೂ ಇಲ್ಲ ಸ್ನೇಹಿತರೆ, ಎಲ್ಲದೂ ಇಲ್ಲ ಹಾಗೇ ಆಗತ್ತೆ. ಪ್ರಯತ್ನ ಮಾತ್ರ ನಾವು ಆತ್ಮವಿಶ್ವಾಸದಿಂದ ಪ್ರಾಮಾಣಿಕವಾಗಿ ಪಡಬೇಕು ಸ್ನೇಹಿತರೆ, ಎಲ್ಲ ಒಳ್ಳೆಯದಾಗತ್ತೆ. ಈ ರೀತಿ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿರಿ, ನಿಮ್ಮ ಮನಸ್ಸಿನ ಇಚ್ಛೆಯನ್ನು ಬಾಬಾ ಈಡೇರಿಸ್ತಾರೆ, ನಿಮಗಿರುವ ಸಮಸ್ಯೆಯನ್ನು ನಿವಾರಣೆ ಮಾಡ್ತಾರೆ. ಮಾಹಿತಿ ಇಷ್ಟ ಆಯಿತು ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.